ಇವತ್ತು ಹೋಮ್ರೆ ಕಸೂರಿನ ನಡ್ದಲಲ್ಲ ಯಾರ ಅದ್ ಮನಿ ಯಾರು ಏನಿಲ್ಲ ಇವನ್ ಹೆಂಗ ಬಿಟ್ರ ದಿನಾ ಬಂದ್ ಇವನ್ ಹೆಂಚಿ ಮುಂದೆ ಹೋಗಿ ಹೇಳ್ತೇನೆ ಏನ್ರ ಹೇಳವಾ ಯಾಕವಾ ನಮ್ಮ ಮನಿ ಮುಂದ್ ಹಾ ಹೋದ್ರ ಹಂಗ ನಕ್ಕತ ನೋಡಿ ನಿನ್ ಯಾಕೆ ನೋಡ್ ನೀ ಏನ್ರ ಕಿಲಾಕ್ ಮಾಡಿರ್ಬೇಕು ಅದಕ್ಕ ನೋಡ್ ಅಕ್ತಿರ್ಬೇಕ ನೀ ನನ್ನ ಮೇಲೆ ಬಾ ಸ್ವಲ್ಪ ನಿನ್ ಗಣ್ಣ ಮೇಲೆ ನದ್ರ ಹಾಸ್ ನಿನ್ಗ ಗೊತ್ತಿ ನನ್ ಮುಂದ್ ಅನ್ನಾಗ ಹಿಂಗಣೆ ಯಾರ್ ಮುಂದ್ರ ಅಂದಿದ್ದಿ ಇವ ನಾಳೆ ದೊಡ್ಡ ಹಾಕು ನೀ ಬಾಳ ಫಾಸ್ಟ್ ಅದಿ ಅಂತ ನಿನ್ ಮುಂದೆ ಹೇಳತನವಾ ಒಣ ಯಾರ ಮುಂದೆ ಯಾಕೆ ಹೇಳಿ ಕರೀನ್ ಇನ್ನ ನೋಡಕತ್ತನ ಮತ್ತೇನಾರ ಏನ್ ಯಶವಶಿ ಮಾತಾಡಕತ್ತ ನಾನು ಯಶಿವಶಿ ಏನ್ ಮಾತಾಡತಿಲ್ಲ ನಮ್ ಒಣಾಗ ಹಾದ್ ಹೊಂಟನಂದ್ರ ಸಿಟಿ ಹೊಡ್ಕೋತವ್ಕಾನ ಮತ್ತೆ ಗುಡಿ ತನಕ ನನ್ನ ನೋಡ್ಕೋತವ್ಕಾನ ಇದಕ್ಕ ನಾ ನಾಲ್ಕೈ ಸಲ ಉಣಾಗ ಅಡ್ಯಾಡ್ತಾನ ಬರಲಿ ಇವತ್ತ ಮಾಡ್ತೇವೆ ಮತ್ತ ನಾ ಹೇಳಿನ ಅಮಾಕ್ ಹೋಗ್ಬ್ಯಾಡವಾ ಮತ್ತ ನನ್ ಗಂಡ ಗೊತ್ತಾದ್ರ ಮತ್ತೆ ಎಲ್ಲಿ ಒಣ ಕಿರಿಕಿರಿ ನೀನು ಸ್ವಲ್ಪ ಮನಿ ಒಳಗಿರ ನನ್ನ ಗಂಡ ಬರ ನೀನು ಹೊರಗೆ ಬರ್ತಿ ನೀ ನೋಡ್ತಿದ್ದಲ್ಲ ನನ್ನ ಗಂಡ ನೋಡ್ತಿರ್ಬೇಕ ಅನ್ಸತ್ತ ನಾ ಯಾಕೆ ನೋಡ್ಲಿಕ ಮತ್ತ್ ಒಣ್ಯಾಗ ಸಿಟ್ಟಿ ಹೊಡದ್ನಂದ್ರ ನೆದ್ರ ಹೋಗೋದನಲ್ಲ ನಿನ್ನೆನ ಆದಿ ಮನಿ ಐತ ಹೊರಗೆ ಅಷ್ಟು ಲೆಚ್ಚ ಕೊಡಬಾರದು ತಿರುಗು ಮನಿಸ್ತ ಕಾಣ್ಲಿಲ್ಲ ಕೇಳ್ಕೊಂಡು ಉಮರ ನಮೂನಿ ಕಡೆ ಏನು ರೀ ಅಂದ ಈ ಕಡೆ ಏನರ ಹೇಳೋದೇ ಕೇಳೋದಿರ್ತೈತಿ ಅದಕ್ಕೆ ಬಂದಾಳ ಅಲ್ಲಿ ಆಕೆ ಕಡೆ ಯಾಕೆ ಹೋಗ್ತೀನಿ ಇದ್ರ ಏ ನಿನ್ನ ಅವನು ಹೆಂಗೂ ಬರ್ಲಾರ ಅವ್ರು ಮನೆ ತಗೊ ಬಂದಾರೆ ಯಾಕೆ ಅಂತ ಕೇಳ್ಬಾರದು ಚಹಾ ಮಾಡೇನು ಚಾ ತಂದು ಕೊಡು ಈಗೀಗ ಮನ್ಯಾಗ ಚಾ ಮನ್ಯಾಗ ಊಟ ಕಮ್ಮ ಮಾಡಿಯಿಲ್ಲ ಬಸ್ ಸ್ಟ್ಯಾಂಡ್ ಕಡೆ ಹೋಗಿರ್ತೀನಿ ಅವ್ರೂ ಬೆಟ್ಟಾಗಿರ್ತಾರೆ ಬಾ ಏನಾರು ಚಹಾ ಕುಡಿಯನೋ ಬಾ ನಾಶ ಮಾಡತ್ತಾರ ಅಲ್ಲೇ ಹೊಡೆ ತುಂಬಿದಂಗತ್ತಲ್ಲ ಏನು ಮಾಡ್ಯಾಣ ಅದ ರೊಟ್ಟಿ ಅದಪ್ಪ ಅಲ್ಲೆಲ್ಲ ಇನ್ನ ಅದ ಏನು ಸಹ ಅಂತೈತಿ ಹ್ಞೂ ಕೈಯಾರೋ ಕಾಡ್ತಾವು ನಿಯರ್ ಏನು ಮಾಡಿ ಹ್ಮ್ ನಾ ಬರ್ಲ ಯಾಕ ನೀವ್ ನೀವ್ ಮಾತಾಡ್ರಿ ತಡ್ರಿ ಮಲಿತ ಚಾ ಏ ಬ್ಯಾಡ್ ಹೇಳ್ರಿ ಅಯ್ಯ ತಡವಾ ಅವನ್ ಸಮುದ್ರ ನೀ ಸಮುದ್ರ ಚಾ ಮಾಡಿ ನಿಮ್ ಅದಕ್ಕೆ ಕಾರ್ ಬರ್ರ ನೀನ್ ಹಿಂತಿ ಮುಂದೆ ಹೇಳೇನಿ ಐತಿಗ ನಾನು ನಿನಗಿನ್ ಕಾರ್ಡ್ ಬರ್ದ್ ಕಾಡೀನಿ ಮತ್ತೆ ಸಿಟಿ ಹೊಡಿತಿದ್ದೆಲ್ಲ ಸಿಟಿ ಹೊಡೆದ್ ಇತ್ತು ನಾನು ಸಿಟಿ ಅದ ಹೊಡದ್ರ ಆಯ್ ಬರಲ್ಲಪ್ಪ ಮತ್ತ ಸಿಟಿ ಹೊಡೆದಾಗ ನೋಡ್ತಿದ್ದಿ ಯಾಕ ಚಾಯ್ತಾ ಎಲ್ಲವೂ ಮಾಡ್ಕೊಂಡ್ಬರ ಅಯ್ಯ ತಡಿವಾ ಸೋಸ್ಕೊಂಡ್ ಬರ್ತೀನಿ ಅಂತ ಚಾ ಆಗೇತಿ ಆಯ್ತಕ ಲಘು ಕಂಡವರು ಕಬರಿ ಸಾಬರಿ ಯಾಕ ಬಂಗಾರ ಅಂತ ಹೇಳ್ತೀನ ಮನ್ಯಾಗ ಬಾಯಿ ಮಾಡ್ಬೇಡ ಸುಮ್ರ ಕುಂದ್ರ ಏನ್ ಸ್ವಲ್ಪ ಚಾಂದದಿ ಅಂತ ಹೇಳಿ ಸೀಟು ಹೊಡೆದಂಗಾತು ನೀನ್ ಮನಿ ಬಾಗಲ ತಕನ ಬಂದಿಲ್ಲ ನನಗ ನಾನು ಹಿಂದಿ ಏನ್ ಕಾದಿತ್ತು స్థితి అడి ఈ నేను హెంతి ముందు హేని ఇన్ ముందు ముందేత ಹೋಗು ಹಂಗ್ಯಾಕ್ ನೋಡ್ಕೋತ ಇಲ್ಲೇ ನಿಂತಿ ಹೋಗು ಅಲ್ಲ ಎಂದೂ ಇಲ್ಲರಕ ರಕ್ ನಮ್ ಮನೆಗ್ ಬಂದಲ್ಲ ಯಾಕ ಬಂದಿಲ್ಲ ಅಂತ ಹೌದು ಎಲ್ಲಕ್ ಬಂದಿದ್ಲು ನೀನು ಒದಕಿ ಬಂದಿ ನೋಡು ಅದಕ್ಕ ಹಂಗ ಮಾಡಾಕತ್ತಿ ನೀನ ಅಲ್ಲ ಅಕ್ಕಿ ನೋಡ್ ನೀ ಯಾಕೆ ಸಿಟ್ಟು ಹೊಡಿತಿ ಅಕ್ಕಿ ನೋಡ್ ಯಾಕೆ ಸಿಟ್ಟು ಹೊಡಿಲಿ ಗರ್ಮಾಕ ಚಿಟ್ಟ ಗೊತ್ತಿಲ್ಲ ನಿಂಗ ಗುಟ್ಕಾ ಹಾಕೊಂಡಿರ್ತೇವಿ ಉಗುಳ್ಕೋತರ ಹೋಗ್ತೀವಿ ಇಲ್ಲ ಒಂದ್ ಟೈಮ್ ಪಾಸ್ ಆಗ್ಲಾರಕ ಸಿಟ್ಟು ಹೊಡೆದ್ ಹಾಡಾಡ್ಕೋತ್ರ ಹೋಗಿತ್ತೀವಿ ಅದ್ ನಾನ್ ನೋಡಿ ಸಿಟ್ಟು ಹೊಡೋದ್ ಅಂತ ತಿಳ್ಕೊಂಬಿಡದೇನಕ್ಕೆ ಏ ಮನಿ ತನ ನೀನು ಪಿರಾಜಿ ಬರಾಕತ್ತವು ನಾಲ್ಕ್ ಮಂದಿ ಬರ್ತಾರ ನನ್ಗೇನ್ ಗೊತ್ತಿಲ್ಲ ಅಂತೀನಿ ಆಗ ನಾಕ್ ಇತ್ತು ಹೊಕ್ಕಾರ ನಿನಗ ಹಿಂಗೆಲ್ಲ ಮಾತಾಡಕತ್ತಿ ಅಂದ್ರ ನೀನ ಯಾರ ಬರೋತ್ತೀನಿ ತುಂಬಿ ಮನಿ ತಕ ಪಿರಾಜಿ ತರ ಕಾಂತಿ ಹ್ಮ್ ನಿನ್ನ ಹತ್ಲ ಖಾಲಿ ಇಲ್ಲ ನೋಡ್ ನಾನು ದಗದ್ರತ ನಾನು ಇದ ಮಾಡ್ಕೊತ ಕುಂದ್ರ ಅಂದಿನ ಹೇಳಲತ್ತು ಮಾಡಿದ ಹೇಳಬಿಟ್ಲ ಮನೆಗ್ ಬಂದ ಕೇಳ್ರಿ ಬಿಡು ಹೊಸ್ತಾಗಿ ಬಂದಾಗ ನೋಡ್ರಿ ನನ್ಗೆ ಹತ್ತು ಮನೆ ತಕ್ಕ ಬರ ವಾರ ಏನ ಹತ್ತಕ್ಕೆ ಬರ್ತಂದು ಹನ್ನೆರಡು ಬರ್ದ ನಿನ್ ಸಂಬಂಧ ನಾ ಹೊಲ್ದಾಗ ನೀರು ಹಾಸಕ್ ಹೋಗಿಲ್ಲ ನಾನು ಯಾಕೆ ಯಾಕಿರ್ತಾರ ಮಾಡಿದಿ ನನ್ಗ ಅಣ್ಣಗ ಬುತ್ತಿ ಮಾಡಿ ಕಟ್ಟಬೇಕಂದ್ರ ತಡ ಆಯ್ತು ಏನ್ ಕಬ್ಬು ಹಾರ್ಗಂತ ಫೋನ್ ಮಾಡಕತ್ತಿಯಲ್ಲ ಅದೇನಾರ ಆಗ್ಲಿ ನನ್ನ ಹೆಂಚಿ ಈ ಹೊಲ್ದಾಗ ನೀರು ಹಾಸಿ ಬರ್ತಂತೇನೆ ಹೊತ್ತು ಮುನಿಗೆ ಮನೆ ಹೋಗುದು ಅಂಕ ತಕ್ಕ ನಮ್ಮ ಮಲಕ್ ಯಾರು ಬರುದಿಲ್ಲ ಇಲ್ಲಿ ಇರ್ಬೇಕು ನೋಡ ಮತ್ತೆ ನೀ ನಿನ್ ಹೆಂಡತಿ ಮೊದ್ಲ ಸಂಶಯದಕ್ಕೆ ಅದ್ರದಂದ ನಾನ್ ಲೇಟ್ ಮಾಡಿ ಮನೆಗ್ ಹೋದ್ನಂದ್ರ ನನ್ ಗಂಡ ಎಲ್ಲಿ ಹೋಗಿ ಕೆಳಂಗಿಲ್ಲ ನನಗ ಕೇಳಿ ಬಿಡ ಏನ್ರಿ ನಾವೇ ಹಾಕ್ ಬರ್ತೈತಿ ನೀ ಬರ್ತೇ ಅಂತ ಹೊಲ ನೀರ್ ಹಾಸ್ ಬಿಟ್ಟು ಬಂದೀನಿ ಮತ್ ಕದ್ದಾ ಮುಚ್ಚಿ ಕೊಡಾಕತ್ತೆ ಅಂದ್ರೆ ಏನ್ರ ನೆವ ಹೇಳಬೇಕಪ್ಪ ನಾವ್ ಈಗೀಗ ನೀನ್ ಬಿಟ್ಟರೆ ಹಾಕಾಗಲ್ದ ಮನೆ ಕೊಡ್ಸಿ ಚೈನ್ ಹೆಂಗ ಮನೆ ಡೌಟ್ ಬಲ್ಲಾರ ಹಂಗ ಐತಿಲ್ಲ ಈ ಸಲ ನನಗ ಮಾನಮ್ ಜುಮ್ಕಿ ಬೇಕ ನೋಡ ನಾನ್ ಊರೆಲ್ಲ ಪಬ್ಲಿಕ್ ಮಾಡಕ್ ಹೋಗಬೇಡ ನೀ ಹೇಳಿದ್ದೆಲ್ಲ ತಂದು ಕೊಡ್ತೀನಿ ನೀವ ನನ್ನ ಸ್ಥಿತಿ ಹೊಡೆಯದಲ್ದ ಅಕ್ಕಿ ಕೂಡ ಸಲಿಗೆ ಇಟ್ಕೊಂಡ ಇದು ಇಷ್ಟಕ್ಕ ಬಿಡಂಗಿಲ್ಲ ಇವ್ನ ಹೆಂತಿ ಮುಂದೆ ಹೋಗಿ ಹೇಳ್ತೀನಿ

ಒಮ್ಮೆ ನೋಡ್ದ್ ನಿನಗೆ ಕಾಡಿಸ್ತಾನ ಅಂತ ಹೇಳ್ತಿ ಈಗ ನೋಡಕತ್ರಿ ಆಕೆ ಕೈ ನಿಂತಿದ್ಲ ಅಂತ ಹೇಳಾಕತ್ತಿ ಅಲ್ಲ ಎಷ್ಟ್ ನೋಡಿ ನೀನು ನಿಮ್ ಹೊಲದಾದಾಗ ಬರಾಕತಿದ್ನಿ ಮಾತಾಡ್ಕೊತ ನಿಂತಿದ್ರು ಅಂತ ನೋಡಿದ್ನಿ ನಿನ್ ಗಂಡಿದ್ದ ಮತ್ ಹಾಕಿದ್ಲು ಹ್ಮ್ ನನಗೂ ಸಂಶಯ ಇತ್ತು ಕದ್ದ ಮುಚ್ಚಿ ಏನೋ ನರ್ಸ್ಯಾರು ಆಕಿ ನಾ ಮನಿಗೆ ಕರಸ್ತೀನಿ ಹ್ಞೂ ಕರ್ಸ್ ಕೇಳಕ ಮತ್ತೇನು ಬಾಳ್ ಸಲಿಗೆ ಕೊಡಾನ ಮತ್ತ್ ಖರ್ಚಿಗೆ ರೊಕ್ಕ ನೋಡು ನೋಡ್ ಆಕಿ ಕೈಯಾಗ ರೊಕ್ಕ ಕೊಡ್ತಾನ ತಂದ ಹಾಕಂತದ್ರ ಅಳ್ತಾನ ಖರ್ಚಿಗೆ ನೋವು ರೊಕ್ಕ ಏನ್ ಕೊಡ ಕಾಣಂಗಿಲ್ಲವಾ ಹದಿಗಿ ಹೊಲ ಐತಿ ಆಮೇಲೆ ಗಂಡನ್ ಬಿಟ್ಟು ನಿಮ್ಮ ನೀ ಬಂದ್ ಕುಂತ್ಲಂದ್ರೆ ನಿಮ್ಗ ಮೂಲ ಕರಿಸಿ ಹಾಕಿನ ಹ್ಮ ಹಿಂಗ್ ಮಾಡಾಕತ್ತಳಲ್ಲ ಅಕ್ಕಿ ಆಕಿನ ಕರೆಸಿ ಜಾಡಿಸ್ತೀರಿ ನನ್ ನೋಡಿ ನಿನ್ ಗಂಡ ಸಿಟಿ ಹೊಡಿಬೇಕಂದ್ರೆ ಮತ್ ನಾ ಯಾವಕಿ ಮೇಲೆ ನಿಮ್ಗೆ ಹೊರಸಕ್ನಲ್ಲ ಅಂತ ಅನ್ಬಾರ್ದಂತ ಸುಮ್ ಇದ್ದಂಗೆಲ್ಲ ನಿಂದ ಒಂದು ಬಾಳ್ ನಡ್ದೈತಿ ಇದೆಲ್ಲ ಸರಿ ಕಣ್ಣಂಗಿ ನೋಡ ಇಲ್ಲಕ್ಕ ಅವ್ರ ನಡಬಾರಕ ನಾ ನಡ್ಬರ್ಕ ಏನಿಲ್ಲ ಯಾರೋ ನಿನಗ ಸುಳ್ ಸುದ್ದಿ ಹೇಳ್ಯಾರ ನೋಡ ಸುಳ್ ಸುದ್ದಿ ಹೇಳ್ತಾರ ಅವ್ ಹೊಳಕ್ ಹೋದ ನೀನು ಜಿಗದಿ ಹೊಳಕ್ ಹೋಗಿ ಅಂತ ಅಲ್ಲ ಹೊಳಕೆನ ತಿಂದು ಹಂಗ ಹೋಗೋತಿ ಅಕ್ಕ ನಮ್ಮಲ್ಲಿ ದನ ಖರಾತು ಇರ್ತಾವ ಕಟ್ಟಿಗೆ ಕುಳ್ಳ ಮಾಡಕ ಹೊಳಕ್ ಹೋಗಿರ್ತೀನಿ ಹಾ ನನ್ ಗಂಡ ಹೋಗುವಾಗ ಅವ್ನಿಂದ ನೀನು ಅಕ್ಕ ನಿನ್ಗಟ್ಟ ಸಂಶಯ ಇದ್ರ ನಾ ಮಾತಾಡ್ಸೋದ ಬಿಡ್ತೀನಿ ತಗೋ ಅದೇನ್ ಬೇಡ ನನ್ ಗಂಡ ಎಲ್ಲರ ಅದೇ ಅಂತಂದ್ರ ಅಣ್ಣರ ಅಂತ ಮಾತಾಡ್ಸ ನಚ್ಚಿ ಬರ್ತೈತಿ ಬಟ್ ಒಟ್ಟಿನ ಸಂಶಯ ಅವ್ರ ನಡಕ ನನ್ನ ನಡಕ ಏನೋ ಆಯ್ತೊಂದು ಸಂಶಯ ಬರೋಂಗ ನಡ್ಕೊಳಕ್ ಹತ್ತೀರಿ ಮತ್ ಸಂಶಯ ಬರಂಗ ನಾನೇ ಹಂಗೇನಿಲ್ಲ ಅಕ್ಕ ಅವಳ ಹೊಲ ನಮ್ ಹೊಲ ಬಾ ಆಜು ಬಾಜು ಅದಾವಲ್ಲಾ ಇನ್ನ ಬೇಟಿದಾಗ ಮಾತಡ್ಕೋತ ಇರ್ತೇವ ಅಷ್ಟ್ರೀ ನೀವು ನಮ್ಮನಿ ಮನಿ ಕಡೆ ಹಂಗೇನಿಲ್ಲ ನಾ ಸುಮ್ ಬಂದಿದ್ವಿ ಯಾಕ ಲಗುನ ಬಂದಿಲ್ಲ ಮನಿಗೆ ಏನ್ ಮಾಡ್ಲಿ ಕರೆಂಟ್ ಹೋದು ನೀರ್ ಹಸುದು ಅರ್ಧನಾ ಆತು ಮತ್ತ ಕರೆಂಟ್ ಬಂದಾಗ ಹೊಲಕ್ಕ ಹೋಕ್ಕಿನಿ ಟೈಮ್ ಪಾಸ್ ಆಲಕ್ಕ ಮನಿ ಬಂದೆ ಮೈ ಮೇಲೆ ಸ್ವಲ್ಪ ಕಬರಿ ಇಟ್ಕೊಂಡು ದಗಡಾ ಮಾಡ ದಗಡ ಹಾಕೋ ಹಿಂದ ಗಾಡಿ ಮೇಲೆ ಅಡ್ಡಾಡುದಲ್ಲಾ

అయ్యేమిటి క్లాడి నన్గేం గోత్లే అంత మిల్లా గోత్యిత నన్గా కీయారేళినీ కన్నర నోదీకో దిల్ అంతూ కల్స్కోడ్లే గాడీ బి బిజ్ జోడీ హోకత్ ఒళక మే హోళ ಹೊಲ ಹೊಲ ಅನ್ಕೋತ ಕುಂತನ್ ಹೆಂಡತಿ ದಿನ ಒಬ್ಬ ಜೋಡಿ ಅಡ್ಡಾಡಕಿನ ಒಂದ್ ಹೆಣ್ಣಾಗಿ ಇನ್ನೊಂದ್ ಹೆಣ್ಣಿನ ಬಗ್ಗೆ ಹೆಂಗ್ ಮತ್ತೆ ಗೊತ್ತಾಗಲ್ಲ ನಿನ್ ಬುತ್ತಿ ಮತ್ತೆಲ್ಲ ಹೊಲಕ್ ಮತ್ತ ಮತ್ತೆ ಕೆಲಸ ಮಾಡ್ತಾ ಮನ್ಯಾಗ ನೀನು ಯಾವಾಗ ಹೊಲಕ್ ಹೋಗಿ ಅಂತಂದು ಕಾಯ್ತಿರ್ತಾಳ ನೀವ್ ಹೊಲಕ್ ಹೋದ್ನಲ್ಲ ಸುಮಂಗಲ್ ಗಂಡನ್ ಜೊತೆ ನೋಡ್ಬಾರ್ದು ಹಾಕಿದ ಆಟ ನಾನ್ ಹೆಂಡತಿ ನನಗ ಹೆಂಗ್ ಅನ್ನೋದು ಗೊತ್ತದ ಸುಮ್ನೆ ತಗದ ಟೈಮ್ ತಗೊಳ ಬಿಡಬಣ್ಣ ನೀನ್ ಹಂಗಾರ ಒಂದಿನ ದಿನ ಸಂಜೆ ಮುಟ್ಟ ಹೊಲಕ್ ಅಂತಂದು ಅಲ್ಲೇ ಇರು ಆಮೇಲೆ ಯಾರ ಜೊತೆ ಇರ್ತಾಳ ಅನ್ನೋದು ನಿನಗ ಗೊತ್ತಾಕೇತಿ ನನ್ ಹೆ ಮೇಲೆ ಎಂದ ಸಂಶಯ ಪಟ್ಟಿಲ್ಲ ನಿನ್ ಮೇಲೆ ಸಂಶಯ ಪಡ್ತೀನಿ ಒಂದೇಳೆ ವೇಳೆ ನೀ ಹೇಳಿದ್ದೆ ಅಂದ್ರೆ ಕ್ರಿಯೆ ಆಗಿತ್ತಂದ್ರ ನಾ ಆಕಿನ ಜಾಡಿಸ್ತೀನಿ ಒಂದ್ ನೀ ನೀ ಹೇಳಿದ್ದೇನ ಸುಳೈತೆ ತಿಳ್ಕೋ ನೀನ್ ಆಮೇಲೆ ನೋಡ್ಕೊತೀನಿ ಹಿಂಗ ಅಂದೇನಂತ ನಿನ್ ಹೆಂತಿ ಮುಂದೆ ಹೇಳಬೇಡಪ್ಪ ಮತ್ತ ನಿನ್ ಸಂಸಾರ ಚೊಲೋ ಆಗ್ಲಿಂತಂದ್ ಹೇಳ ಈಗ ನಡೆಯವ ಎಂದೂ ಬರ್ಲಾಕ್ ಈಗ ಹೊಲಕ್ ಬಂದ್ರ ಮತ್ತ್ ನಿನ್ ಗಂಡ ಸಂಶಯ ಮಾಡಿ ಹೋಗು ನಿನ್ ಎಂತ ಮಾಡೋದು ಕಣ್ಣಾರ್ಲೆ ನೋಡಾಕ ಅವತ್ತ ಅದಕ್ಕಾಗಿ ನಿಂಗೆ ಹೇಳಾಕ್ ಬಂದೇನೆ ಆಯ್ತು ಹೊಕ್ಕೇನಿ ನನ್ನ ಮ್ಯಾಲೆ ಸಿಟ್ಬತ್ತಿ ಏನ್ ಅನ್ಬಾರ್ದ ಅಂದಾಳ ಆಕೆ ನಾನು ನಿನ್ನ ಸವಾಸ ಬಿಡುದಾಗಿತ್ತೇನ ನೀನ್ ಸವಾಸ ಮಾಡ್ಬಾರ್ದು ಮಾಡಿ ಅನ್ಸ್ಕೊಬಾರ್ದಲ್ಲ ಅನ್ಸ್ಕೊಳೋದಾಗಿತ್ತಿ ನಾನು ನೀನು ಹೊಲ್ದಾಗ ಮಾತಾಡಿದ್ದ ನೀನು ಹಿಂತಿ ಮುಂದೆ ಯಾರೋ ಹೇಳ್ಯಾರ ಅಂತ ಅದಕ್ಕೆ ನೀನು ಮನಿ ಕರ್ಸಿದ್ಲೇನ ಹ್ಞೂ ನಾ ಬರುಕಿತ ಪೈಲ ಏನ್ ಮಾತಿರತ್ತಿದ್ಲು ನನ್ನ ಗಣ್ಣನ ಕೂಡ ಎಷ್ಟು ಮಾತಾಡ್ಬೇಕು ಅಷ್ಟ ಮಾತಾಡತಂದಾಳ ನಿನ್ ಮುಂದ ಆದ್ಯಾ ಶಿಕ್ರ ನಾ ಮಾತಾಡಂಗಿಲ್ಲ ನೋಡು ಆದ್ಯಾ ಶಿಖ್ರ ಮಾತಾಡಲ್ರ ಹೆಂಗೆ ನಮ್ಮ ಊರಿಗೇನು ಖುಷಿಯಾಗಿ ಬಂದಿ ಬಂದಿ ಅವಾಗ ನಿಂಗೆ ಲೈನ್ ಹೊಡಿಯಾಕತ್ತೀನಿ ಏನೋ ಪುಣ್ಯಕ್ಕೆ ಈಗ ಬಿದ್ದಿ ಹೆಂಗೇನಿಲ್ಲ ಏನ್ರ ನನ್ನ ಜೊತೆ ಮಾತು ಬಿಟ್ಟೆ ಅಂದ್ರೆ ಊರೆಲ್ಲ ಪಬ್ಲಿಕ್ ಮಾಡಿಬಿಡ್ತೀವಿ ನೋಡು ಹಾಂ ಗೊತ್ತು ಮಾಡು ಆಮೇಲೆ ನನ್ನ ಗಂಡ ಗೊತ್ತಾಕೈತಿ ನನ್ನ ಗಂಡ ಮನ್ಯಾನವರು ಬರ್ತಾರೆ ನೀನು ಹೆಂಡ್ತಿ ಮನ್ಯಾನವರು ಬರ್ತಾರಾ ಎಲ್ಲರೂ ಕೂಡ ಹಾಕ್ತೀನಿ ನಾ ಅವಾಗ ಗೊತ್ತಾಕೈತಿ ನನಗೆ ಏನು ಕೇಳ್ರು ಮಾತಾಡಿ ಎದಿ ಒಡೆಸ್ಬೇಡ ಸುಮ್ಮ ನನಗೆ ನೀ ನಿನಗೆ ನಾ ಆಸರಾಗಿರ್ತೀವಂದ್ರೆ ಏನು ಒಮ್ಮೆ ಒಮ್ಮೆ ಹಿಂಗೆ ಬದಲಾಗುತ್ತಾ ಹಂಗೆ ಯಾವ ಬರ್ತಾನ ಬರಲಿ ನನ್ನ ನಿನ್ನ ಮನಸ್ ಗಟ್ಟಿದ್ರ ಸಾಕು ದಾಡಪ್ಪ ನೀನ್ ಹೆಂಡತಿ ಕಡೆ ಯಾರ ಅನ್ಸ್ಕೋಬೇಕು ನನ್ ಮಾತ್ ಉಂಟಿ ಹೇಳಾರ ಕೇಳ್ರೆ ಎಲ್ಲಿ ಹೋಗಿ ನಾನು ಏನ್ರ ಕೆಲಸ ಇರ್ತಾವ್ ನಿಂಗ್ಯಾ ಹೇಳ್ಬೇಕು ನಾನ್ ನಿನ್ನ ಗಂಡದಿನಿ ನೀ ಯಾಕೋ ಹಿಂಗ ಅಡ್ಡಾಡಿದ್ ಸರಿ ಕಣದ ಏನ್ರಿ ಹೆಂಡತಿ ಮೇಲೆ ಸಂಸೆ ಮಾಡತ್ರಿ ಸಂಸೆ ಅಂತಲ್ಲ ನೋಡಿದ್ ಬಂದಿ ಆಡ್ಕೊಳಂಗ ಆಗ್ಬಾರ್ದು ಮಂದಿ ಹಂಗ ಆಡ್ಕೊಳೋರು ಆಡ್ಕೊತಿರ್ತಾರೆ ನಾನ್ ಸ್ವಲ್ಪ ಕೆಲ್ಸ ನೀ ನೀನ ಚೀಟಿ ನೋಡ್ರಿ ತಗ ಬಂದ್ ಹೇಳಿದೆ ಈ ನೋಡ್ರಿ ಹಿಂಗ್ ಮಾತಾಡಕಿಲ್ಲ ಹಿಂಗ್ ನನ್ ಎಂತ ಕಳ್ಸ ನಾ ಯಾಕ ನೀನ್ ಹಿಂದಿ ಮಾತ್ ಕೇಳಿ ನೀ ಹೋಗಿ ಜೊತೆ ಸಲ್ವಿಲಿಂದ ಅದಿಯಲ್ಲ ಅದಕ್ಕ ಇನ್ನ ಹಿಂಗ ಮಾಡಾತನಿ ಆಕಿನ್ ಬಿಡು ನೀನು ಒಳ್ಳ ಯಾರ ಜೊತೆ ಸಲಗಿಂದ ಮಾತಾಡ ನಿಮಿತಿ ವರ್ಷ ಬಿಡ್ತಿರಲ್ಲ ಆಕಿನ ಜೊತೆ ಮಾತಾಡಿನ ಅಂತದ್ ಏನೂ ಇಲ್ಲ ಚಲೋ ಹುಡುಗಿ ನಾವ್ ಹೊಲಕ್ ಹೋಗುವಾಗ ನೋಡೇನ್ ತಗೋ ಇಬ್ರು ಕೈ ಕೈ ಹಿಡ್ಕೊಂಡ್ ಮಾತಾಡತಿದ್ರಿಲ್ ನೀವ್ ಹ್ಮ್ ಏನೋ ನೋಡ್ ನಗ್ತಿದ್ಲಾಕೋ ಆಕಿನ್ ಬ್ಯಾ ಮನಸ್ಸಾಗಿತ್ತು ಹೊಲಕ್ ಬರ್ತೇನೆ ಕರ್ಕೊಂಡು ಹೋಗಿದ್ದೆ ನೀ ಯಾಕೆ ಬಂದಿದ್ದೆ ನೀವ್ ಒಬ್ನ ಇರ್ತಿ ಅಂತ ಬಂದಿದ್ದೆ ಕೂಡಿ ನೋಡಿದ್ರಿ ಕೂಡ ಮಾತಾಡ್ಕೊತಾರೆಂತಿದ್ದಿಂಗ್ ಸಿಟ್ಟು ಬರಂಗಿಲ್ಲ ನೋಡಿದ್ರೆ ಆಯ್ತು ತಗೋರ ಆಕೆ ಸುವಾಸ ಬಿಡ್ಬೇಕಿಲ್ಲಾ ಬಿಟ್ಟು ತನ್ನ ಇರ್ತೀನಿ ಆಕ್ಯಾರೋ ನಾ ಯಾರೋ ಇನ್ ಮುಂದ್ರ ಸಿಟಿ ಹೊಡೋದಕ್ ಸಿಗ್ನಲ್ ಕೊಟ್ಟಿದ ಏನಾರ ಕೆಲಸ ಹಾ ನೀ ಅಂದಂಗತಿ ಆದ್ರೆ ಬಿಟ್ಕೊಡಂಗಿಲ್ಲ ಮತ್ನಾನ್ ಅದಕ್ಕೇನು ಗೊತ್ತಾಕೈತಿ ನಾನು ಇಂತಿಂಗಿನ ಹಂತ ತಿಳಿದಿಲ್ಲ ಅಂತಂದ್ರೆ ಹಿಂಗ ಕದ್ದ ಮುಚ್ಚಿ ಕೂಡುದು ಮಾತಾಡುದು ಅದಕ್ಕೇನ್ ಗೊತ್ತಾಕೈತಿ ನನಗ್ ನೀನು ನಾ ಹಿಂಗ್ ಬಿಡು ಆಯ್ತಿಲ್ಲ ಆತಾಳ ನೀ ಏನ್ರಾಕಿ ಇನ್ನೊಬ್ಬ ಜೊತೆ ಕಂಡೆ ಅಂದ್ರೆ ಮತ್ತೆ ಅದ್ರ ಕಥೆನ ಬೇರೆ ಐತಿ ನೋಡು ಯಾಕೆ ಸೋಸ್ ನಾಯಕ್ ಮಾಡ್ಲಿ ಮದ್ದಾಗ ನಾನು ಎಂತಿಗಿ ಏನು ಒಂದು ಏನೂ ಒಂದ ನೀರ್ತಿವಂದ್ರ ಯಾಕೆ ಹಾಕೊಳ್ಳಿ ಹೊಲಕ್ಕೆ ನೀರು ಹಸ ಕೊಟ್ಟೈತಿ ನಾನು ಎಂತಿಗೆ ಇನ್ನ ಲೈಟ್ ತಾಸು ಲೇಟ್ ಆಗಿ ಬರ್ತೇವೆ ನಿಮ್ಗೆ ಆತಿದ್ವಾ ನನಗ ಹೊಲ್ದಾಗ ಬಾ ಕೆಲಸದವ್ ನನಗ ಸಂಜೆ ತನಕ ಬರ್ದಾಗಲ್ಲ ಮುಂದಿರ ದಿನಾ ಮದ್ಗ ಮನಿ ಬರ್ತಿದ್ರಿ ಇವತ್ತಾಕ್ ಬರಲ್ಲ ಅಂತೀರಿ ಹೇಳಾಕಿನ ಹೊಲ್ಲಾಗ ಬಾಳ ಕೆಲಸ ಅದಾವು ಆಳ ಬಂದವು ನೀ ಇಲ್ಲೇ ಮನೆ ಕಡೆ ನೋಡ್ಕೋ ಹಂಗಾದ್ರು ಸಂಜೀತ ಅಕ್ಕ ಬರಂಗಿಲ್ಲ ಅಂತ ಅಲ್ಲ ಹೋದ್ರ ಆಯ್ತ ಹಾ ಸರಿ ಆಯ್ತಾಳ್ರಿ ಯಾಕ ಬಂದಿಲ್ಲ ಅಂತ ಬಾರಿ ಕಳ್ಬೇಕು ಅಂದ್ರ ಬೇಡ ನಾ ಬರ್ದು ಸಂಜೆ ಆತದೋ ರಾತ್ರಿ ಆತದೋ ಗೊತ್ತಿಲ್ಲ ಹ್ಮ್ ಆಯ್ತಾಳ್ರಿ ಮನೆ ತಕ ಇರ್ತೀನಿ ಹೋಯ್ ಬರ್ರಿ ಆಯ್ತಾಳ ಗಂಡ ಹೇಳಿಲ್ಲ ಸಂಜೀತಾಗ ಮನಿಗೆ ಬರ್ಲಾ ಅಂತೇಳಿ ಮತ್ತೆ ಆಟ ಕಿರಿಕಿರಿ ಹೆಚ್ಚಾಕತಿ ಬಾರ ಯಾರು ಇಲ್ಲ ಆಗ ಹೊಲ್ದಾಗದಾವ ಇಲ್ಲ ನಿನ್ ಹೆಂಡತಿ ಬಂದಿದ್ದ ಆತಂದ ಅಂಚಿಕೆ ಬರತೈತಿ ಆಕೇನ್ ಬರ್ತಾಳ ಹೊಲ್ದಾಗ ನೀರ್ ಹಸದೈತೆ ಹೇಳಿ ಬಂದಿನಿ ಆಕೆ ಬರ್ದಿಲ್ಲ ನಿನ್ಗೆ ಅನ್ನ ಹೊಲಕ್ಕೆ ಏನು ಮಾಡ್ತಿ ನೋಡಪ್ಪ ಏನಿಲ್ವಾ ಸಾಕ್ ಆರಾಮ ಆರಾಮಿದ್ದೇನ ಈಗ ಮೈ ತುಂಬಾ ಚಿಂತೆ ಬಿಟ್ಟದ ನಮ್ಮನಿ ವಿಷಯನೂ ಹಂಗ ನಡೆದದ ಅವನಿಗೆ ಪಾಠ ಅಂದ್ರೆ ಬರಬರಿ ಆಕೈತೆ ಇಲ್ಲಿಕಂದ್ರೆ ನಮ್ ಮರ್ಯಾದ ನಾವ ತಕೊಂಡೋಗ ಇದ್ದವನ ಕೇಳೋದ್ರೆ ಹೆಂಗೋಣ ಕೇಳಿದ್ವಿ ಸುಳ್ಳೇ ಹೇಳ್ತಾನೆ ಹೇಳ್ತಾನ ಅದ ಅಂದ್ರೆ ತಾನೇ ಸಿಕ್ ಬಿಳ್ತಾನ ಇಟ್ಟೆಲ್ಲ ಮಾತಾಡೋಕಿತ್ತ ಅವ್ನ ಹಿಂಟುಗಳನ್ನ ಮಾತಾಡೋಣ ನಾವು ಮನಸ್ಸಿನ ಏನಂಬುದು ತಿಳ್ಕೊ ನೀ ಅನ್ನೋದು ಬರಬರಿನಿತ್ತು ಬಾ ಅವ್ರಿಗೆ ಬೇಟಾಗಣ ಹೇಳಾಕತ್ತಿರೋ ನನಗ ಅಂತವಲ್ಲ ಸುಮ್ಮನ ಮೇಗೆ ಯಾರ ಏನ್ರ ಹೇಳಿರ್ಬೇಕು ನೋಡು ಇಲ್ಲಕ್ಕ ನಡೆದಿದ್ದೆಲ್ಲ ಇವ್ನ ಹೆಂತಿ ಕತಿ ಮಾಡಿ ಹೇಳ ಇವ್ನ ಹೆಂತಿ ಸುಳ್ಳು ಹೇಳ್ತಾಳ ಅವ್ನ ಹೆಂತಿ ನನಗೂ ಬಂದ್ ಹೇಳ ಆದ್ರೆ ಇದಕ್ಕೆ ಎಷ್ಟು ಹೇಳಿದ್ರು ಬುದ್ಧಿನ ಬರವಲ್ದಲ್ಲ ಬರು ಸಿಟ್ಟಿಗೆ ಅವ್ನ ಕಡ್ದು ಹೆಡಗಿ ತುಂಬಕ್ಕ ಆದ್ರೆ ನೀನ್ ಕೊಳ್ಳ ತಾಳಿ ನೋಡ್ ಸುಮ್ಮದಿವ್ ಊರಂತ ಇಲ್ಲಿ ಜಗಳ ಬೇಡ ನಿನ್ ಗಂಡಗ ಏನ್ ತಿಳಿಸಿ ಹೇಳ್ತಿ ತಿಳಿಸಿಲ್ಲ ಸುಮ್ಮನೆ ಊರಂತ ಇಲ್ಲಿವೆಲ್ಲ ಜಗಳ ಚಲೋ ಅಲ್ಲಾ ಹೆಂಡತಿ ಸಂಗಟ ನಾ ಚಂದ ಬಾಳೆ ಮಾಡ್ಕೊಂಡು ನಿಂತೀವಿ ಇಷ್ಟು ದಿನ ಅವಂಗೆ ಎಷ್ಟು ಕೇಳಿದ್ರೆ ಅವಂಗ ತಿಳಿಲಿಲ್ಲ ಅನ್ಸುತ್ತ ಇನ್ನು ಮುಂದೆ ಅವ್ನ ಮನ್ಸಿಗೆ ಹತ್ತಂಗ ಮಾತಾಡ್ತೀನಿ ಅವಾಗರ ತಿಳಿತೈತಿ ಬರಬರಿ ಅದಕ್ಕ ಸಿಟ್ನಾಗ ಜಗಾಡೋಕಿತ ಮಾತನಾಗ ಪ್ರತಿತ್ತ ಅಂದ್ರೆ ಮನುಷ್ಯ ತಾನಾಗೆ ತಿಳ್ಕೊತೈತಿ ನೋಡ್ರಪ್ಪ ನಾನು ನಿಮ್ಮ ಅಕ್ಕ ಅಂತ ಕೇಳ್ಕೊಂಡು ಯಾವ್ದೇ ಸಿಟ್ಟು ನಿಮ್ಮ ಮನಸ್ಸಿನಾಗ ಇಟ್ಕೊಂಡಕ್ಕೆ ಹೋಗ್ಬೇಡ್ರಿ ಆಯ್ತಕ್ಕ ಅಕ್ಕ ಊರ ಯಾರಿಗ್ರಿ ಗೊತ್ತಾತಂದ್ರೆ ನಿಮ್ದು ಮರ್ಯಾದೆ ಅಲ್ಲ ನಮ್ಮಿಬ್ಬರದು ಮರ್ಯಾದೆನೂ ಅಲ್ಲ ಹಿಂಗ ಬಿಟ್ಟಿವಿ ಅಂತಂದ್ರ ಇದು ಬರಬ್ಬರಿ ಅನ್ಸಂಗಿಲ್ಲ ಅವಾಗ ಹೊಳಕ್ ಹೋಗ್ಯಾನ அல்லை ஹோ மாத்தோட நடி ಹೆಂಡತಿ ಇಟ್ಕೊಂಡು ಕಂಡೋರ್ ಎಂತಿಮ ಕಣ್ಣ ಹಾಕ್ತಿಲ್ಲ ನಾಚಿಕ್ ಬರಲ್ಲ ನಿನಗ ಅಂತದೇನು ಮಾಡಿಲ್ಲ ನಾನು ಹೊಲಕ್ ಬರಂಗ್ ಬಂದಿದ್ದೆ ಯಾಕೆ ಹೊಲಕ್ ಬರಂಗ್ ಬಂದಿದ್ದ ಕರೆಂಟ್ ಹೋಗಿದ್ರೆ ಅದಕ್ಕೆ ಕುತ್ತು ಮಾತಾಡ್ತಿದ್ದ ಅಷ್ಟೇ ಏನಿಲ್ಲ ಹೊಲಕ್ ಹೋಗ್ತೀನಿ ಸಂಜೆ ತನ ಬರಲ್ಲ ಹೇಳಿದ್ನಿಲ್ಲ ನನಗ ಹೂರಿ ಮತ್ತೆ ಯಾಕೆ ಬಂದಿ ಅದು ಗಂಡ ಏನ್ ತಿನ್ನಡಬರ ಜಗಳ ತಂದಿಟ್ಟಿಲ್ಲ ಆ ಪಾಪ ನಿನಗ ನಟ್ಲರೇ ಬಿಡಂಗಿಲ್ಲ ಯಾಕೆ ಬೇಕು ನಿನಗಿದೆಯಲ್ಲ ತಮ್ಮ ಬಂಗಾರ ಅಂತ ಏನ್ ತಿದ್ದಾಳೆ ಜೀವನ ಮಾಡ್ಕೊಂಡು ತಿನ್ನಕ್ ಬರಂಗಿಲ್ಲ ಅದು ಏನ ಹುಡುಗಾಟ್ ಅವ್ರಿಗೆ ನಮ್ಗ ಸಲೀ ಮಾಡುದಿಲ್ಲ ಅಂತ ಮಾಡುದ ನಾನು ಇಂತ ತಪ್ಪು ಮಾಡಿ ನಿನ್ನ ಕೈಯ ಸಿಕ್ಕಿ ಬಿದ್ದಾಗ ನಂದು ತಪ್ಪಾತ್ರಿ ಇನ್ನೊಮ್ಮ ಮಾಡಿಲ್ಲ ಅಂತ ಅಂದ್ರ ನೀವ್ ಅಂತಲ್ಲ ಚುರುಕಂತಲ್ಲ ಕಣ್ಣಾರೆ ಕಂಡ ನನಗೆ ನನಗ್ ಆಗಿರ್ಕಿಲ್ಲ ಯಾಕ ನಾ ಮನಿ ಕರ್ಸ್ ಕೇಳಿದಾಗ ನಂದೇನೂ ಇಲ್ಲ ಅಂತದಿಲ್ಲ ಇಂತದಿಲ್ಲ ಸುಮ್ನೆ ನಿಂತ ಮಾತಾಡ್ತೀವಿ ಮ್ಯಾಗ ಅಣ್ಣರ ಅಂತ ಕರೆದಿ ನನ್ನ ಮುಂದೆ ಅಣ್ಣ ತಿಂಗಿ ಚಲ್ಲಾಟ ಇಲ್ಲಕ್ಕ ಬಾಳ ಬಾಬಾ ಅಂತಂದ್ರ ಜೀವ ತಿನ್ನಾಕತ್ರ ನಾವ್ ಅಲ್ಲ ಅಂದ್ರೆ ಕೇಳಿಲ್ಲ ಅವ್ರಿಗೆ ಹತ್ತಿನಿ ಇವ್ರಿಗೆ ಹತ್ತಿನಂತ ಕತ್ರ ಅದಕ್ಕ ಓದ್ನಕ್ಕ ಸದಾಶಿವ ತಪ್ಪು ಮಾಡಬಾರ್ದಿತ್ತು ಆದ್ರೆ ಚಟಕ್ ಬಿದ್ದ ತಪ್ಪು ಮಾಡ್ದಂಗ್ ಏನೋ ಓದ್ತೇವ ನೋಡ ನಾನು ಅದ ನನ್ ಚಟಕ್ ಮೂಲ ನಿನ್ನ ಮನ್ಸಿಗೆ ಇದ್ದ ಹೇಳಾಕಿಲ್ಲ ನಿನ್ನ ಅರ್ಥ ಮಾಡ್ಕೊಂಡಿದ್ದ ನಾನು ಏನ್ ತಿಾನು ತುಂಬಾ ನಿಮ್ಮ ಸುಮ್ಮನೆ ಗೊತ್ತಾಕೈತಿ ಅಂದಾಗ ನನ್ ತಪ್ಪಿನವ್ರು ಇನ್ನೇಮ್ ನೀನ್ ಕಣ್ಣೆತ್ತಿದ್ರು ನಾನು ಬಿಟ್ಟೆ ಮನೆಗೆ ಕುಂದಿರ್ತೀನಿ ಹೋಗಲ್ಲೇ ನೀ ಮಾಡಿ ತಪ್ಪಿ ನೀನ್ ಮರ್ಯಾದೆ ಕೇಳಿದೆ ಅಂತ ಊರಾನವ ಓನೇ ಅನೋವಿಯ ಸುಮ್ ಬಿಡಾಕತ್ತೀವಿ ಇಷ್ಟೆಲ್ಲ ಕಣ್ಣಾರೆ ಕಂಡ ಮ್ಯಾಲೂ ಇನ್ನು ನಮ್ ಮನೆಯಾಗ ನಾನಿಟ್ ಒಣಂಗಿಲ್ಲ ಮನೆಗೆ ಹಳಾಗಿ ಹೋಗ ನಾ ಮಾಡಿ ತಪ್ಪಿಗೆ ನಾನು ಹಿಂತಿನ್ ಕರ್ಕೊಂಡು ನಾ ಊರಾಗ ಬಿಟ್ಟು ಹೋಗ್ತೀನಿ ಊರಾಗ ನಿಮ್ದಾದಂತ ಒಂದು ಮರ್ಯಾದೆ ಐತಿ ನಮ್ ಸಮಡ್ರಿ ಹಿಂತೆ ಕರ್ಕೊಂಡು ಚಂದಾಗ ಬಾಳೆ ಮಾಡಿ ಸದಾಶಿವ ಈ ಆಕಿನ್ ಜೋಡಿ ನೀಂಡ್ ಜಗಳ ಮಾಡಿದಿಂತಂದ್ರ ಮುಂದ ಬಾ ದದ ಆಕಿನ ತಪ್ಪಿನ ಆಕಿ ಆದ್ರ ಆಕಿ ಇಲ್ರಿ ಇನ್ನು ಯಾವತ್ತೂ ಆ ತಪ್ಪು ಮಾಡಲ್ಲ ನಾನು ನನ್ನ ಕಣ್ಣಾಗ ಮನ್ ಇಷ್ಟೆಲ್ಲಾ ಮಾಡಿ ಇನ್ ನಿನ್ನ ಇನ್ನೊಮ್ಮೆ ನನ್ ತಪ್ಪ ಏನ ಕಣ್ಣು ಬಂದ್ರ ನನ್ ಕಡದ ಹೋಗಿರಿ ಸದಾಶಿವ ಆಗುದಾಗ್ಯದ ಹೋಗೋದ್ ಹೋಗ್ಯದ ಏನಾರ ನೀ ಹೆಚ್ಚು ಕಡಿಮೆ ಮಾಡ್ಕೊತಂದ್ರೆ ನಿನ್ಗ ವಜ್ಜು ಹೋಗದೆ ಸುಮ್ಮ ನೀನ್ ಎಂದಿ ಕರ್ಕೊಂಡು ಚಂದಾಗ ಬಾಳೆ ಮಾಡ ಇನ್ನೊಮ್ಮೆ ನಿನ್ ಕಡೆ ಕಣ್ಣು ಹೆದಾರಂಗ ನನ್ ಗಂಡೆ ನಾನ್ ನೋಡ್ಕೊಂತೀನಿ ಇವರೆಲ್ಲ ಎಷ್ಟು ಹೇಳಾಕತ್ತಾರ ನಾನು ನೀನು ಬಿಡಾಕತ್ತೀನಿ ಇನ್ನೊಂದು ಸಲ ಹಿಂಗೆ ಮಾಡಿದೆ ನಿನ್ನ ಪಾಲಿಗ್ ನಿನ್ನ ಗಂಡ ಸತ್ತಾನ ಅಂತ ತಿಳ್ಕೊಂಬಿಡು ರೀ ಇಲ್ಲ ರೀ ನನ್ನ ಹೆಂಡತಿ ಜೋಡಿನೂ ಅವ್ನ ಸಲೀಗೈತಿ ಮಾಡಿ ನೀನು ಅದನ್ನ ಸುದ್ಧ ಮಾಡಕ್ಕೆ ಇಲ್ಲಪ್ಪ ಅಂತೇನೇ ಇಲ್ಲ ನಿನ್ನ ಹೆಂಡ್ತಿನ ಇವ್ರದು ವಿಚಾರ ತಗೊಂಡು ಮನಿ ಬಂದೆಲ್ಲ ಎಲ್ಲ ನಾನು ಮುಂದೆ ಹಂಗೆ ಹಿಡಿಲಕ್ಕ ಕಾಡಿಸ್ತಾನ ಸಿಟಿ ಹೊಡಿತೇನೆ ಅಂತೇಳಿ ಈಗ ನಡೆಯಕತ್ತ ಇದನ್ನೆಲ್ಲ ನೋಡ್ಕೊಂಡು ನಾನು ಇನ್ನಾದ್ರೂ ಆ ಮನೆಯಾಗೈತೀನಲ್ಲ ನಂದ ಮರೆಯಿದೆಲ್ಲ ನಾನಾ ಈ ಮನೆಯಾಗಿದ್ದು